ರಾಜ್ಯಾದ್ಯಂತ ಬಹಳಷ್ಟು ಸಂಭ್ರಮದಿಂದ Vaikuntha Ekadashi ಯನ್ನು ಆಚರಣೆ ಮಾಡಲಾಗುತ್ತೆ. ಅದರಲ್ಲೂ Mangaluru ಇನಲ್ಲಿ ಕೆಲವೊಂದು ಕಡೆಗಳಲ್ಲಿ ವಿಶೇಷವಾಗಿ ವೈಕುಂಠ ಆ ಏಕಾದಶಿಯನ್ನು ಆಚರಣೆ ಮಾಡಲಾಗುತ್ತಿದೆ. Mangaluru ಇನ ನಗರದಲ್ಲಿರುವಂತಹ ಆ ಕಾರ್ ಸ್ಟ್ರೀಟ್ನ ಡೊಂಗರಕೇರಿ ವೆಂಕಟರಮಣ ದೇವಸ್ಥಾನದಲ್ಲಿ ಬಹಳಷ್ಟು ವಿಶೇಷವಾದಂತಹ ಇವತ್ತೊಂದು ಆಕರ್ಷಣೀಯವಾದಂತಹ Vaikuntha Ekadashi ಇರುವಂತದ್ದು ನಾವು ಗಮನಿಸಬಹುದು. ನಾವು ಆ ಡೊಂಗರಕೇರಿ ವೆಂಕಟರಮಣ ದೇವಸ್ಥಾನದಲ್ಲಿದ್ದೇವೆ. ಇವತ್ತು ಬೆಳಗ್ಗಿನಿಂದಲೂ ಇಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದಾರೆ. ನೀವು ಗಮನಿಸಬಹುದು ದೃಶ್ಯದಲ್ಲಿ ಆ ಇಡೀ ದೇವಸ್ಥಾನದಲ್ಲಿ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಆ ವೈಕುಂಠ ಏಕಾದಶಿಯ ದಿನದಂದು ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ನಡೀತದೆ. ಆ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಭಕ್ತ ಸಾಗರ ಹರಿದು ಬಂದಿದೆ. ಈ ಬಾರಿ ಬಹಳಷ್ಟು ವಿಶೇಷವಾಗಿ ಇಲ್ಲಿ ಶೃಂಗಾರ ಮಾಡಲಾಗಿದೆ. ವೈಕುಂಠ ಏಕಾದಶಿಯ ಆ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ವಿಶಿಷ್ಟವಾದ ತರಕಾರಿ ಗಿಡಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಆ ತರಕಾರಿಯ ಗಿಡಗಳನ್ನ, ಅಂದ್ರೆ ದಿನ ಬಳಕೆಯಲ್ಲಿ ಬಳಕೆ ಮಾಡುವಂತ ತರಕಾರಿ ಗಿಡಗಳನ್ನ ಇಲ್ಲಿ ಬಳಸಲಾಗಿದೆ. ನಾವು ಇಲ್ಲಿ ದೃಶ್ಯದಲ್ಲಿ ಗಮನಿಸಬಹುದು, ಇಡೀ ಆ ದೇವಸ್ಥಾನದ ಸುತ್ತಮುತ್ತ ಏನಿದೆ ಆ ಭಾಗದಲ್ಲೆಲ್ಲ ಸುಮಾರು ಹತ್ತು ಸಾವಿರ ತರಕಾರಿ ಗಿಡಗಳನ್ನ ಬಳಕೆ ಮಾಡಲಾಗಿದೆ. ಅದು ಪಾಲಕ್ ಸೊಪ್ಪಾಗಿರ್ಬೋದು, ಹರಿವೆ ಸೊಪ್ಪಾಗಿರ್ಬೋದು, ಅಥವಾ ಆ ಇನ್ನಿತರ ಸೊಪ್ಪುಗಳಾಗಿರ್ಬೋದು. ಇದನ್ನ ನೇರವಾಗಿ ಈ ಒಂದು ದೇವಸ್ಥಾನದ ಪ್ರಾಂಗಣದಲ್ಲಿ ಸುತ್ತಮುತ್ತದಲ್ಲಿ ಎಲ್ಲಾ ಕಡೆಗಳಲ್ಲಿ ಈ ರೀತಿಯಾದಂತ ದಿನ ಬಳಕೆಯ ಹಸಿರು ತರಕಾರಿಗಳನ್ನ, ತರಕಾರಿ ಗಿಡಗಳೇನಿದೆ ಅದನ್ನ ಬೆಳೆಸಲಾಗಿದೆ. ಈ ಬಾರಿಯ ವಿಶೇಷತೆಯನ್ನ ಈ ದೇವಸ್ಥಾನದಲ್ಲಿ ಕಾಣಬಹುದು. ಏಕಾದಶಿಯ ವೈಕುಂಠ ಏಕಾದಶಿಯ ದಿನದ ಸಂದರ್ಭದಲ್ಲಿ ಈ ರೀತಿಯಾಗಿ ಆ ಪಾಲಕ್ ಸೊಪ್ಪಾಗಿರ್ಬೋದು, ಹರಿವೆ ಸೊಪ್ಪಾಗಿರ್ಬೋದು, ಈ ರೀತಿಯಾದಂತಹ ದಿನ ಬಳಕೆಯ ತರಕಾರಿ ಸೊಪ್ಪುಗಳನ್ನ ಇಲ್ಲಿ ಬಳಕೆ ಮಾಡಲಾಗಿದೆ. ಇದನ್ನ ಇಲ್ಲಿಗೆ ಬರುವಂತ ಭಕ್ತರು ಯಾರಿದ್ದಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಪ್ರಸಾದದ ರೂಪವಾಗಿ ಈ ಗಿಡಗಳನ್ನ ಕೊಡುವಂತ ನಿರ್ಧಾರಕ್ಕೂ ಇಲ್ಲಿನ ಕ್ಷೇತ್ರದ ಆಡಳಿತ ಮಂಡಳಿ ಮುಂದಾಗಿದೆ. ಆ ರೀತಿಯಾಗಿ ಬಹಳಷ್ಟು ವಿಶೇಷ ಪೂರ್ವಕವಾಗಿ ಈ ರೀತಿ ಈ ಬಾರಿ ಈ ಒಂದು ಕ್ಷೇತ್ರದಲ್ಲಿ ವೈಕುಂಠ ಏಕಾದಶಿಯನ್ನ ಆಚರಣೆ ಮಾಡಲಾಗಿದೆ. ಒಳಗಿನ ಭಾಗದಲ್ಲೂ ಗಮನಿಸಬಹುದು, ವಿಶೇಷವಾದಂತ ಹೂವಿನ ಅಲಂಕಾರ ಆಗಿರ್ಬೋದು ಅಥವಾ ಫಲಪುಷ್ಪಗಳನ್ನ ಜೋಡಣೆ ಮಾಡುವುದರ ಮೂಲಕ ಅಲಂಕಾರ ಮಾಡಲಾಗಿದೆ. ಒಳಗಿನ ಭಾಗದಲ್ಲಿ ಆ ವೆಂಕಟರಮಣ ದೇವರನ್ನ ನೀವು ಗಮನಿಸಬಹುದು. Vaikuntha Ekadashi ಯ ದಿನದಂದು ಇಲ್ಲಿ ಬಹಳಷ್ಟು ವಿಶೇಷತೆ ಈ ದೇವಸ್ಥಾನದಲ್ಲಿ ಇದೆ. ಹಾಗಾಗಿ ಎಲ್ಲ ರೀತಿಯಾದಂತ ಶೃಂಗಾರವನ್ನ ಈ ಒಂದು ಆ ಕ್ಷೇತ್ರದಲ್ಲಿ ಮಾಡಲಾಗಿದೆ. ಆ ಜೊತೆಗೆ ಭಕ್ತರ ಸಂಖ್ಯೆಯು ಬಹಳಷ್ಟು ಹೆಚ್ಚಿನ ರೀತಿಯಲ್ಲಿದೆ. ಬೇರೆ ಬೇರೆ ರೀತಿಯಾದಂತಹ ವಿಶಿಷ್ಟವಾದ ಪೂಜೆ ಪುನಸ್ಕಾರಗಳನ್ನ ಈ ಒಂದು ಕ್ಷೇತ್ರದಲ್ಲಿ ಮಾಡಲಾಗಿದೆ. ವಿಶೇಷವಾಗಿ ಈ ಬಾರಿ ಮಾತ್ರ ಈ ರೀತಿಯಾದಂತ ಆ ವಿಶೇಷ ಆಕರ್ಷಣೆಯನ್ನ ಈ ಕ್ಷೇತ್ರದ ಆಡಳಿತ ಮಂಡಳಿಯವರು ಮಾಡಿದ್ದಾರೆ. ಇಲ್ಲಿರುವಂತ ತರಕಾರಿಯ ಬೆಳೆಗಳೇನಿದೆ ಅದನ್ನ ಭಕ್ತರಿಗೆ ಕೊಡುವುದರ ಮೂಲಕ ವೈಕುಂಠ ಏಕಾದಶಿಯನ್ನ ವಿಶಿಷ್ಟವಾಗಿ ಈ ಕ್ಷೇತ್ರದವರು ಆಚರಣೆ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ನಿಶಾಂತ್ ಜೊತೆ ಸುಖಪಾಲ್ ಪಳಲಿ, Public TV, Mangaluru.